ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಿಥುನ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ವರ್ಷದ ಕೊನೆಯ ತಿಂಗಳು. ಈ ವರ್ಷದ ಕೊನೆಯ ತಿಂಗಳು ನಿಮಗೆ ಪ್ರತಿಯೊಂದನ್ನು ಒಂದು ಲಾಭ ಫಲವನ್ನೇ ಕೊಟ್ಕೊಂಡು ಹೊಸ ವರ್ಷಕ್ಕೆ ಹೋಗ್ತಾ ಇದೆ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಯಾಕಂತಂದರೆ ಮಿಥುನ ರಾಶಿಯವರು ಇಷ್ಟು ದಿನ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರಿ ಅಥವಾ ದುಃಖಗಳನ್ನು ಅನುಭವಿಸಿದ್ರಿ, ಆದರೆ ಕೆಲವೊಂದಿಷ್ಟು ಜನರು ತುಂಬ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡವರು ಪ್ರತಿಯೊಬ್ಬರು ಇದ್ದಾರೆ. ರಾಶಿ ಅಂತಂದಮೇಲೆ ಪ್ರತಿಯೊಂದು ರಾಶಿಯಲ್ಲೂ ಇರ್ತದೆ, ಆದರೆ ಒಂದು ಸ್ವಲ್ಪ ಮಿಥುನ ರಾಶಿಯಲ್ಲಿ ಜಾಸ್ತಿ ಆಗಿರುವಂಥದ್ದು. ಹಾಗಾದರೆ ಈ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ, ಅಥವಾ ಕೆಲವೊಂದು ಲಾಭ ಇದ್ದ ಮೇಲೆ ನಷ್ಟ ಇರಲೇಬೇಕು. ಲಾಭ ನಷ್ಟ ಬಂದ್ಬಿಟ್ಟು ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ಇಲ್ಲಿ ಎಲ್ಲೋ ಒಂದು ಕಡೆಗೆ ನಷ್ಟದ ಪ್ರಮಾಣ ತುಂಬ ಕಡಿಮೆ ಇರುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ, ಮತ್ತು ಲಾಭದ ಪ್ರಮಾಣ ಜಾಸ್ತಿ ಇರುವಂಥದ್ದು. ಹಾಗಾಗಿ ಪ್ರಥಮವಾಗಿ ಡಿಸೆಂಬರ್ ಐದನೇ ತಾರೀಕಿಗೆ ವಕ್ರಿ ಶನಿ ಮಿಥುನ ರಾಶಿಗೆ ಪ್ರವೇಶವಾಗುವಂಥದ್ದು. ಇದರಿಂದ ವಕ್ ಶನಿ ವಕ್ರಿಯಾದ ಕೂಡಲೇ ಏನೋ ಪ್ರಾಬ್ಲಮ್ ಇದೆ ಅಂದ್ಕೊಂಡು ತಿಳ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಗ್ರಹಗಳು ಕೂಡ ಅದಕ್ಕೆ ಆಗಿರುವಂಥ ಒಂದು ಶಕ್ತಿ ಇರ್ತದೆ, ಅದು ಕೂಡ ಒಳ್ಳೆಯದೇ ಮಾಡ್ತದೆ. ಹಾಗಾದರೆ ಇಲ್ಲಿ ನಿಮಗೆ ಏನೆಲ್ಲ ಯೋಗ ಭಾಗ್ಯ ಇದೆ ಅಂತಂದರೆ, ಒಂದು ಸಾಲ ತೀರಿಸುವಂಥ ಯೋಗ ಭಾಗ್ಯ. ನಾನು ಆವಾಗಲೇ ಹೇಳಿದೆ, ಮಿಥುನ ರಾಶಿಯವರಿಗೆ ತುಂಬ ಜನರ ಸಾಲಗಳಿದೆ ಅಂದ್ಕೊಂಡು. ಈಗ ಸಾಲ ತೀರಿಸುವಂಥ ಒಂದು ಯೋಗ ಭಾಗ್ಯ ಮಿಥುನ ರಾಶಿಯವರಿಗಿದೆ ಡಿಸೆಂಬರ್ ತಿಂಗಳಲ್ಲಿ. ಹಾಗಾಗಿ ಸಾಲ ನೀವು ತೀರಿಸ್ತೀರಾ ಅಂತಂದ ಮೇಲೆ ನಿಮಗೆ ಉತ್ತಮವಾದಂಥ ಧನಾಗಮನ ಆಗ್ತದೆ ಅಂತಲೇ ಅರ್ಥ ಅಲ್ವಾ? ದುಡ್ಡಿದ್ರೆ ತಾನೇ ಸಾಲ ತೀರಿಸೋದು. ದುಡ್ಡು ಬರುತ್ತೆ, ನಿಮ್ಮ ಸಾಲನೂ ಕೂಡ ತೀರುತ್ತೆ. ಪ್ರತಿ ಒಬ್ಬರಿಗೂ ಕೂಡ ಹಿತಶತ್ರುಗಳು ಹೇಳುವಂಥದ್ದು ಇದ್ದೇ ಇರ್ತಾರೆ. ಆದರೆ ಈಗ ನಿಮ್ಮಿಂದ ಈ ಹಿತಶತ್ರುಗಳು ದೂರವಾಗುವಂಥದ್ದು. ಹಿತಶತ್ರುಗಳು ಅಂತಂದರೆ ಬೆನ್ನಿಗೆ ಚೂರಿ ಹಾಕುವವರು ಅಂತಲೇ ಅರ್ಥ. ನಿಮ್ಮ ಏಳಿಗೆ ಸಹಿಸೋದಿಲ್ಲ, ಅಥವಾ ನೀವೇನಾದರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀನಿ ಅಂದ್ಕೊಂಡು ಗೊತ್ತಾದರೆ ನಿಮ್ಮ ಕಾಲೆಳೆಯೋದು, ಅಥವಾ ನಿಮ್ಮ ಬಗ್ಗೆ ಅವಮಾನ ಮಾಡುವಂಥವ್ರು, ನಿಮ್ಮ ಬಗ್ಗೆ ತಿರಸ್ಕಾರ ಮಾಡುವಂಥವ್ರು, ನಿಮ್ಮ ಬಗ್ಗೆ ನಾಲ್ಕು ಜನರ ಹತ್ರ ಬೇಡದೇ ಇರುವಂಥ ವಿಚಾರಗಳನ್ನು ಹೇಳುವಂಥದ್ದು, ಇಂಥವರೇ ಬಂದ್ಬಿಟ್ಟು ಹಿತಶತ್ರುಗಳು ಅಂದ್ಕೊಂಡು ಅರ್ಥ. ಹಾಗಾಗಿ ಇಂಥ ಈ ಬೆನ್ನಿಗೆ ಬೆನ್ನ ಹಿಂದೆ ಚೂರಿ ಹಾಕೋರೆಲ್ಲ ನಿಮ್ಮಿಂದ ದೂರ ಹೋಗುವಂಥದ್ದಾಗ್ತದೆ. ಸಂತಾನ ಭಾಗ್ಯ, ಯಾರಿಗೆಲ್ಲ ಮದುವೆ ಆಗಿಬಿಟ್ಟು ಎರಡು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಈ ಥರ ಆಗಿಬಿಟ್ಟು ಒಂದು ಸಂತಾನದ ಪ್ರಯತ್ನದಲ್ಲಿದ್ದವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸಂತಾನ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಮಾಡಿ, ಖಂಡಿತವಾಗಲೂ ಕೂಡ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಸಿಗುವಂಥದ್ದು. ಇನ್ನು ಸಮಾಜದಲ್ಲಿ ಗೌರವ ಪ್ರಾಪ್ತಿ, ತುಂಬ ಜನ ಕೇಳಿದ್ದು ಇದೆ, ಹೇಳಿದ್ದು ಇದೆ, ಒಂದು ರೆಸ್ಪೆಕ್ಟ್ ಹೇಳೋದೇ ಇಲ್ಲ ಸರ್, ಅಥವಾ ಎಲ್ಲಿ ಹೋದರೂ ಕೂಡ ಅವಮಾನಗಳು ಜಾಸ್ತಿ, ಯಾಕೆ ನನಗೆ ಮಾತ್ರ ಈ ಥರನಾ, ಎಲ್ರಿಗೂ ಈ ಥರ ಇದೇ ಥರನಾ, ಅಥವಾ ನನಗೆ ಮಾತ್ರನೇ ಈ ಥರನಾ ಅಂದ್ಕೊಂಡೆಲ್ಲ ಕೇಳಿದವರು ಇದ್ದಾರೆ. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ನೀವೇನು ಕಳ್ಕೊಂಡಿದ್ರಿ, ಈ ಗೌರವ ಹೇಳುವಂಥದ್ದು ಕೆಲವೊಬ್ಬರು ಕಳ್ಕೊಂಡಿರ್ಬೋದು, ಅಂಥವರಿಗೆ ಒಂದು ಗೌರವ ಪ್ರಾಪ್ತಿಯಾಗುವಂಥದ್ದು, ಒಂದು ಕೀರ್ತಿ ಬರುವಂಥದ್ದು, ಅಥವಾ ನಿಮ್ಮ ಒಂದು ಹೆಸರು ನಾಲ್ಕು ಜನರಿಗೆ ಪಬ್ಲಿಸಿಟಿಗೆ ಬರುವಂಥದ್ದು, ಪ್ರಚಾರಕ್ಕೆ ಬರುವಂಥದ್ದು ಆಗ್ತದೆ. ಇನ್ನು ವಿದ್ಯಾರ್ಥಿ ಜೀವನ ನೋಡೋದಿದ್ರೆ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ತಿಂಗಳು ಅತ್ಯುತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಸಣ್ಣ ಮಕ್ಕಳಿಂದ ನಾನು ಹೇಳ್ತಿದ್ದೀನಿ, ಎಲ್ ಕೆ ಜಿಯಿಂದ ಹಿಡಿದು ನೀವು ಎಷ್ಟೇ ಹೈಯರ್ ಎಜುಕೇಷನ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ತುಂಬ ಪಾಸಿಟಿವ್ ಆಗಿರುವಂಥದ್ದು. ಯಾವುದೇ ರೀತಿಯಾದಂಥ ನೆಗೆಟಿವ್ ಅಂತ ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳಿಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಅದೇ ರೀತಿಯಾಗಿ ಯಾರೆಲ್ಲ ಬಂದುಬಿಟ್ಟು ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಪೊಲೀಸ್ ಎಕ್ಸಾಮ್ ಆಗಿರ್ಬೋದು, I A S ಇರ್ಬೋದು, I P S ಇರ್ಬೋದು, ದೊಡ್ಡ ದೊಡ್ಡ ಹುದ್ದೆಗೆ ತಾವೇನು ಪ್ರಿಪ್ರೇಷನಲ್ಲಿ ಇದ್ರಿ ಎಕ್ಸಾಮ್ ಬರೀಲಿಕ್ಕೆ, ಅಂಥವ್ರಿಗೂ ಕೂಡ ಒಂದು ಉತ್ತಮವಾದಂಥ ಒಂದು ಲಾಭ ಫಲ ಹೇಳುವಂಥದ್ದಿದೆ. ಲಾಭ ಅಂತಂದರೆ ನೀವು ಓದಿರುವಂಥ ವಿದ್ಯೆ ನಿಮ್ಮ ತಲೆಗೆ ಹತ್ತುವಂಥದ್ದು, ಅಥವಾ ನೀವು ಇದ್ರಿಗಿಂತ ಮೊದಲೇ ನೀವು ಪರೀಕ್ಷೆ ಏನಾದರೂ ಬರೆದಿದ್ದಿದ್ರೆ ಅದಕ್ಕೊಂದು ಉತ್ತಮ ಫಲಿತಾಂಶ ಬರುವಂಥದ್ದು, ಅಥವಾ ಬರೆಯುವಂಥವ್ರು ಇದ್ದರೆ ನಿಮಗೆ ಒಂದು ಜ್ಞಾನ ವೃದ್ಧಿ ಆಗುವಂಥದ್ದು, ನಿಮ್ಮ ಪರೀಕ್ಷೆ ಕೂಡ ಅತ್ಯುತ್ತಮವಾಗಿ ಬರೀತೀರ ನೀವು. ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಕೂಡ ಯಶಸ್ಸು ಹೇಳುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಮುಂದಿನ ವಿಚಾರಕ್ಕೆ ಹೋಗೋದಿದ್ರೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಸ್ವಲ್ಪ ಕೊರಗ್ತೀರ ನೀವು. ಸಣ್ಣ ಸಣ್ಣ ವಿಚಾರ ಇರ್ತದೆ ಅದು, ಅದಕ್ಕೆ ನೀವು ಮನಸ್ಸಲ್ಲಿ ತೊಗೊಂಡ್ಬಿಟ್ಟು ಕೊರಗೋದು, ಚಿಂತೆ ಮಾಡೋದು. ಖಂಡಿತವಾಗ್ಲೂ ನಿಮ್ಗೊಂದು ಮಾತು ಹೇಳ್ತೇನೆ, ಯಾವತ್ತಿದ್ರೂ ಕೂಡ ಚಿಂತೆ ಮಾಡೋಕೆ ಹೋಗಬೇಡಿ. ಯಾವುದೇ ಒಂದು ಚಿಕ್ಕ ಪುಟ್ಟ ವಿಷಯದಲ್ಲಿ ನಿಮ್ಗೆ ಬೇಜಾರಾದರೂ ಕೂಡ ಅದರ ಬಗ್ಗೆ ನೀವು ಚಿಂತನೆ ಮಾಡಿ. ಚಿಂತನೆ ಮಾಡಿದರೆ ಅದಕ್ಕೊಂದು ಪರಿಹಾರ ಹೇಳುವಂಥದ್ದು ಸಿಗ್ತದೆ. ನೀವು ಚಿಂತೆ ಮಾಡಿದರೆ ಬಿ ಪಿ, ಶುಗರ್ ಹೇಳುವಂಥ ರೋಗಗಳು ಸಿಗ್ತದೆ. ನಿಮ್ಗೆ ಯಾವ್ದು ಬೇಕು ಅಂದ್ಕೊಂಡು ನೀವೇ ಆಯ್ಕೆ ಮಾಡ್ಕೊಳ್ಳಿ. ತುಂಬ ಜನರು ಒಂದು ಸಣ್ಣ ಸಣ್ಣ ವಿಷಯಕ್ಕೇ ಬಂದುಬಿಟ್ಟು ತಲೆ ಮೇಲೆ ಏನೋ ಬಿದ್ದಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು, ಚಿಂತೆ ಮಾಡೋದು ಎಲ್ಲ ಮಾಡ್ತೀರಾ. ಪ್ರತಿ ಒಂದಕ್ಕೂ ಕೂಡ ಪರಿಹಾರ ಹೇಳುವಂಥದ್ದು ಇರ್ತದೆ, ಸೊಲ್ಯೂಷನ್ ಹೇಳುವಂಥದ್ದು ಇರ್ತದೆ. ಹಾಗಾಗಿ ಯಾವುದೇ ಒಂದು ಕೆಟ್ಟ ಗಳಿಗೆ ಇರ್ಬೋದು, ಒಂದು ಕೆಟ್ಟ ಸಂದರ್ಭ ಇರ್ಬೋದು, ಅಥವಾ ಒಂದು ಕೆಟ್ಟ ವಿಚಾರ ಆಗಿರ್ಬೋದು, ಅದು ಏನಾದರೂ ನಿಮ್ಮ ಜೀವನದಲ್ಲಿ ನಡೆದ್ರೆ ಅದು ಯಾಕಾಯಿತು, ಹೇಗಾಯಿತು, ಮತ್ತು ಮುಂದೆ ಅದು ಆಗಬಾರ್ದು ಹೇಳುವಂಥ ಒಂದು ಯೋಚನೆ, ಆ ಚಿಂತನೆ ನೀವು ಮಾಡಿದರೆ ಖಂಡಿತವಾಗಲೂ ಕೂಡ ಇಂತಹ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಆಗುವಂಥ ಚಿಂತೆಯನ್ನು ದೂರ ಮಾಡ್ಬೋದು. ಈ ಮಿಥುನ ರಾಶಿಯವರು ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ಬಂದುಬಿಟ್ಟು ಹಿರಿಯವರ ಮಾತಿಗೆ ಒಂದು ಸ್ವಲ್ಪ ಬೆಲೆ ಕೊಡುವಂತಹ ಪರ್ಸೆಂಟೇಜ್ ನೋಡಿದ್ರೆ ಕಮ್ಮಿ ಆಗಿರ್ತದೆ. ಹಾಗಾಗಿ ಯಾರೇ ನಿಮ್ಗೆ ಹಿರಿಯರು, ನಿಮ್ಮ ಗುರುಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿ ಇರ್ಬೋದು, ಅಥವಾ ಅಜ್ಜಿ ತಾತಂದಿರು ಇರ್ಬೋದು ನಿಮ್ಮದು, ಅಥವಾ ಯಾರೋ ಒಬ್ಬರು ನಿಮ್ಮ ನಿಮಗಿಂತ ಹಿರಿಯವರು ಏನೋ ಒಂದು ಬುದ್ಧಿ ಮಾತು ಹೇಳಿದರೆ ಖಂಡಿತವಾಗ್ಲೂ ಕೂಡ ನೀವು ಅದನ್ನು ಕಿವಿಗೊಟ್ಟು ಕೇಳಬೇಕು, ಮನಸ್ಸು ಕೊಟ್ಟು ಕೇಳಬೇಕು. ನೀವು ಖಂಡಿತವಾಗ್ಲೂ ಕೂಡ ಈ ಹಿರಿಯರ ಮಾತಿಗೆ ಗೌರವ ಕೊಟ್ಟರೆ ನಿಮಗೆ ಉದ್ಧಾರ ಹೇಳುವಂಥದ್ದು ನಿಮ್ಮ ಜೀವನದಲ್ಲಿ ಆಗ್ತದೆ. ಇಂತಹ ಸಂದರ್ಭಗಳು ನಿಮ್ಮ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಬರುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಅವರ ಮಾತನ್ನು ನೀವು ಕೇಳಬೇಕು, ಪಾಲಿಸಬೇಕು. ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ ನಿಮಗೆ. ಆರೋಗ್ಯದ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯವರಿಗೆ ಒಂದು ಸ್ವಲ್ಪ ಈ ಡಿಸೆಂಬರ್ ತಿಂಗಳಲ್ಲಿ ಏರ್ಪೇರು ಆಗ್ತದೆ. ಆ ಏರ್ಪೇರು ಯಾಕೆ ಆಗ್ತದೆ ಕೇಳಿದರೆ ಎಲ್ಲರಿಗೂ ಏರ್ಪೇರು ಆಗೋದಿಲ್ಲ. ಇಲ್ಲಿ ವಿಶೇಷವಾಗಿ ಯಾರೆಲ್ಲ ಬಂದ್ಬಿಟ್ಟು ತುಂಬ ಫಾಸ್ಟ್ ಫುಡ್ಡನ್ನು ತಿನ್ನುವಂಥವ್ರು, ಅಥವಾ ಇನ್ಸ್ಟಂಟ್ ಫುಡ್ಡನ್ನು ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ತಿಂತೀರಾ, ಮನೆಯಲ್ಲಿ ಡ್ಯೂಟಿಗೆ ಹೋಗಬೇಕು, ಅರ್ಜೆಂಟ್ ಇರುತ್ತೆ, ಟೈಮ್ ಇರೋದಿಲ್ಲ ಅಂದ್ಕೊಂಡ್ಬಿಟ್ಟು ಯಾರೆಲ್ಲ ಬಂದುಬಿಟ್ಟು ಇನ್ಸ್ಟಂಟ್ ಕೆಲವೊಂದಿಷ್ಟು ಪ್ಯಾ ಪ್ಯಾಕೆಟ್ ಈ ಫ್ರೀಜರ್ ಇದರಲ್ಲಿ ಇಟ್ಬಿಟ್ಟು ನೀವು ನೆಕ್ಸ್ಟ್ ಅದನ್ನು ಕಟ್ ಮಾಡೋದು, ಬಿಸಿ ಮಾಡೋದು, ತಿನ್ನೋದು, ಇಂಥವೆಲ್ಲ ಫಾಸ್ಟ್ ಫುಡ್ಗಳಾಗಿರ್ಬೋದು ಅಥವಾ ಸ್ಟ್ರೀಟ್ ಫುಡ್ಗಳಾಗಿರ್ಬೋದು, ಖಂಡಿತವಾಗ್ಲೂ ಕೂಡ ನೀವು ಅವಾಯ್ಡ್ ಮಾಡಬೇಕಾಗ್ತದೆ. ನೀವು ಅವಾಯ್ಡ್ ಮಾಡಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ನಿಮಗೆ ಗ್ಯಾಸ್ಟ್ರಿಕ್ ಬರ್ಬೋದು ಅಥವಾ ಹೊಟ್ಟೆ ನೋವು ಬರ್ಬೋದು. ಇಂತಹ ಒಂದು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರು ಕಾಣ್ತದೆ. ಖಂಡಿತವಾಗ್ಲೂ ಕೂಡ ಇಂಥ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ನೀವು ಖಂಡಿತವಾಗ್ಲೂ ಅವಾಯ್ಡ್ ಮಾಡಲೇಬೇಕಾಗ್ತದೆ. ನಿಮ್ಮ ಡಯಟನ್ನು ನೀವು ಫಾಲೋ ಮಾಡಲೇಬೇಕಾಗ್ತದೆ. ಅದೇ ರೀತಿಯಾಗಿ ಒಂದು ಉದ್ಯೋಗದ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾ ಇರುವಂಥವ್ರು, ಅಂದರೆ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅವರಿಗೆ ಅತಿ ಉತ್ತಮವಾಗಿದೆ. ನೀವು ಯಾವುದೇ ರೀತಿಯಾದಂಥ ಒಂದು ವರ್ಟಿಕಲಲ್ಲಿ ಕೆಲಸ ಮಾಡ್ತಾ ಇರಿ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ಮೇಲೆ ನೀವು ಬಿಸ್ನೆಸ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಳ್ಳೆಯ ವ್ಯಾಪಾರ ಆಗುವಂಥದ್ದು, ನಿಮ್ಮ ಪ್ರಾಡಕ್ಟಿಗೆ ಒಂದು ಒಳ್ಳೆಯ ಹೆಸರು ಬರುವಂಥದ್ದು ಮತ್ತು ಅದರಿಂದ ಒಂದು ಯಥೇಚ್ಛವಾದಂಥ ಇನ್ಕಮ್ ಬರುವಂಥದ್ದು ಈ ಮಿಥುನ ರಾಶಿಯವರಿಗೆ ಆಗ್ತದೆ. ನೀವು ಕೇಳ್ಬೋದು, ನೀವು ಹೇಳ್ತಾನೆ ಇದ್ದರೆ ಯಾವುದೂ ಆಗ್ತಾನೇ ಇಲ್ಲ, ನಾವು ಇದ್ದಂಗೆ ಇದ್ದೀವಿ, ಸೈಕಲ್ ಹೊಡಿತಾನೇ ಇದ್ದೀವಿ, ನಮ್ಮ ಹತ್ರ ಏನು ಇನ್ಕಮ್ ಸೋರ್ಸು ಜನ್ರೇಟ್ ಆಗ್ತಾ ಇಲ್ಲ, ಅಷ್ಟೊಂದು ವ್ಯಾಪಾರ ಕೂಡ ಇಲ್ಲ ಅಂದ್ಕೊಂಡು ಹೇಳ್ಬೋದು. ಆದರೆ ಇಲ್ಲಿ ನಾನು ನಿಮ್ಗೆ ಹೇಳುವಂಥದ್ದೇನು ಕೇಳಿದ್ರೆ, ಇದು ನಿಮ್ಮ ರಾಶಿಯ ಗೋಚಾರ ಫಲ. ನಿಮ್ಮ ರಾಶಿಯಲ್ಲಿ ಏನೇನೆಲ್ಲ ನಡೀತದೆ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಆದರೆ ನಾನು ನಿಮ್ಮ ಜನ್ಮಕುಂಡಲಿಯಲ್ಲಿ ಏನೇನು ನಡೀತದೆ ಅಂದ್ಕೊಂಡು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಇಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದವರು ಅಥವಾ ಸಮಸ್ಯೆಗಳನ್ನು ಎದುರು ನೋಡ್ತಾ ಇದ್ದವರು ಖಂಡಿತವಾಗ್ಲೂ ಕೂಡ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷ್ಯಗಳಿಗೆ ಒಂದ್ಸರಿ ತೋರಿಸಿ. ಯಾಕಂತಂದರೆ ಈ ನಿಮ್ಮ ಜನ್ಮ ಕುಂಡಲಿ ಹೇಳುವಂಥದ್ದು ನೀವು ಹುಟ್ಟಿದ ದಿನಾಂಕ ಮತ್ತು ಸಮಯದ ಆಧಾರಿತವಾಗಿ ಬರ್ತದೆ. ನಿಮ್ಮ ಭವಿಷ್ಯ ಈ ಜನ್ಮ ಕುಂಡಲಿಯಲ್ಲಿ ಅಡಗಿರ್ತದೆ. ಖಂಡಿತವಾಗ್ಲೂ ಕೂಡ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ನಿಮ್ಮ ಭವಿಷ್ಯದ ಒಳಿತಿಗಾಗಿ ಖಂಡಿತವಾಗ್ಲೂ ಒಂದ್ಸರಿ ಪರಿಶೀಲನೆ ಮಾಡಿ ಒಳ್ಳೆಯದಾಗ್ತದೆ ನಿಮಗೆ. ಇನ್ನು ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದವರು, ಯಾರೋ ಇಬ್ಬರು ಫ್ರೆಂಡ್ಸ್ ಇರ್ಬೋದು, ಈ ತಿಂಗಳಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟಪ್ ಮಾಡಬೇಕು ಅಂದ್ಕೊಂಡು, ಖಂಡಿತವಾಗ್ಲೂ ಕೂಡ ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹೇಳುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ಶುರು ಮಾಡ್ಲಿಕ್ಕೆ ಹೋಗಬೇಡಿ, ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ಮುಂದಿನ ಈ ಜನವರಿಯಿಂದ ನೋಡಿದರೆ ಒಳ್ಳೇದಿರುತ್ತೆ ನಿಮಗೆ. ಇನ್ನೊಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಇಸ್ವಿ ತುಂಬ ಚೆನ್ನಾಗಿದೆ ನಿಮಗೆ. ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ಅದನ್ನು. ಬಟ್ ಆದರೆ ಈ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು, ಈ ಸ್ಟಾರ್ಟಪ್ಗಳು ಈ ಡಿಸೆಂಬರ್ ತಿಂಗಳಲ್ಲಿ ಸದ್ಯಕ್ಕೆ ಬೇಡ. ಕುಜಗ್ರಹದ ವಿಚಾರಕ್ಕೆ ಬಂದರೆ ನಿಮ್ಮ ರಾಶಿಯಲ್ಲಿ ತೃತೀಯ ಭಾವದಲ್ಲಿದೆ. ಹಾಗಾಗಿ ಇದರಿಂದ ಏನೆಲ್ಲ ಲಾಭ ಅಂತಂದರೆ, ಒಂದು ಸೋದರ ಸುಖ. ಸೋದರ ಸುಖ ಅಂತಂದರೆ ನಿಮ್ಮ ಅಣ್ಣ ತಂಗಿ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಅವರಿಂದ ನಿಮಗೆ ಒಂದು ಬೆಂಬಲ ಸಿಗುವಂಥದ್ದು, ಅವರಿಂದ ಒಂದು ಖುಷಿ ಸಿಗುವಂಥದ್ದು, ಅವರಿಂದ ಒಂದು ಸುಖ ಸಿಗುವಂಥದ್ದು, ಅವರಿಂದ ನಿಮಗೆ ಒಂದು ಬೆನ್ನೆಲುಬಾಗಿ ನೀವು ಮಾಡುವಂಥ ಕೆಲಸದಲ್ಲಿ ಅವರು ನಿಮಗೆ ಸಾಥ್ ಕೊಡುವಂಥದ್ದು, ನಿಮ್ಮ ಜೊತೆ ನಿಂತ್ಕೊಳ್ಳುವಂಥದ್ದು ಆಗ್ತದೆ. ಹಾಗಾಗಿ ನಿಮ್ಮ ಸಹೋದರ ಸಹೋದರಿಯರ ಜೊತೆಗೆ ನಿಮ್ಮ ಬಾಂಧವ್ಯ ಚೆನ್ನಾಗಿರಲಿ. ಖಂಡಿತವಾಗ್ಲೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಒಳ್ಳೆಯ ಒಂದು ಬೆಂಬಲ ನಿಮ್ಮ ಸಹೋದರ ಸಹೋದರಿಯರಿಂದ ಸಿಗ್ತದೆ. ಅದೇ ರೀತಿಯಾಗಿ ಯಾರೆಲ್ಲ ಬಂದ್ಬಿಟ್ಟು ಕಾನೂನು ಉದ್ಯೋಗಿಗಳು, ಯಾರೆಲ್ಲ ಕೋರ್ಟಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಅಡ್ವೊಕೇಟ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಕಾನೂನಿಗೆ ಸಂಬಂಧಪಟ್ಟಂಥ ಉದ್ಯೋಗ ಮಾಡೋರಿಗೆ ಅತೀ ಉತ್ತಮವಾಗಿರುವಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ. ಹಾಗಾಗಿ ಯಾರೆಲ್ಲ ಬಂದ್ಬಿಟ್ಟು ಒಂದು ವಕೀಲಿ ವೃತ್ತಿ ಮಾಡ್ತಾ ಇರುವಂಥವ್ರು, ಅಥವಾ ಕೋರ್ಟಲ್ಲಿ ಉದ್ಯೋಗದಲ್ಲಿದ್ದವರು, ಅಥವಾ ನೀವು ಕೋರ್ಟಲ್ಲಿ ಉದ್ಯೋಗಿಗಳಾಗಿದ್ದರೆ ನಿಮಗೆಲ್ಲ ಅತೀ ಉತ್ತಮವಾದಂಥ ಫಲ ಈ ಡಿಸೆಂಬರ್ ತಿಂಗಳಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ನೀವೇನೇ ಕೆಲಸ ಮಾಡಿದರೂ ಕೂಡ ಅದರಿಂದ ಒಂದು ಒಳ್ಳೆಯ ಒಂದು ಸೋರ್ಸ್ ಆಫ್ ಇನ್ಕಮ್ ಹೇಳುವಂಥದ್ದು ಜನ್ರೇಟ್ ಆಗ್ತದೆ. ನಿಮಗೆ ಅದರಿಂದ ಒಳ್ಳೆಯ ಆದಾಯ ಬರ್ತದೆ, ಅದರಿಂದ ಒಂದು ಲಾಭ ಫಲ ಹೇಳುವಂಥದ್ದು ನೀವು ಕಾಣಲಿಕ್ಕೆ ಸಿಗ್ತದೆ. ಇಲ್ಲಿ ಹೇಳ್ತಾ ಇರುವಂಥದ್ದು ಯಾರೆಲ್ಲ ಐ ಟಿನಲ್ಲಿ ಕೆಲಸ ಮಾಡ್ತಾರೆ, ನಾನ್ ಐ ಟಿನಲ್ಲಿ, ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು, ಎಲ್ಲೆಲ್ಲ ಬೇರೆ ಬೇರೆ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಿರೋರು ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಅಂದರೆ ನಿಮ್ಮ ಆಫೀಸ್ಗಳಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರಬೇಕಾಗ್ತದೆ. ಯಾಕೆ ಅಂತಂದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಸಹಪಾಠಿಗಳ ಜೊತೆಗೆ ಅಥವಾ ನಿಮ್ಮ ಮೇಲಧಿಕಾರಿಗಳ ಜೊತೆಗೆ ಒಂದು ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು, ಅಥವಾ ಮಾತಿನ ಚಕಮಕಿ ಕೂಡ ಉಂಟಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಯಾರು ಏನೇ ಮಾತಾಡಿದರೂ ಕೂಡ ನೀವು ಸ್ವಲ್ಪ ಸೈಲೆಂಟಾಗಿದ್ದರೆ ಒಳ್ಳೆಯದು. ಯಾಕೆ ಗೊತ್ತಾ, ಒಂದು ಮಾತು ಉದುರಿದ್ರೆ ಹೋಗ್ಬಿಡ್ತು, ಅದು ಎಲ್ಲೆಲ್ಲಿಗೋ ಹೋಗುತ್ತೆ, ತಾರಕಕ್ಕೆ ಹೋಗುತ್ತೆ. ಹಾಗಾಗಿ ನಿಮ್ದೆಷ್ಟು ಕೆಲಸನೋ ಅಷ್ಟು ಮಾಡಿ, ಆದಷ್ಟು ಮಾತನ್ನು ಕಮ್ಮಿ ಮಾಡಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ನಿಮ್ಮ ಆಫೀಸ್ಗಳಲ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಬರುವಂತಹ ಈ ಡಿಸೆಂಬರ್ ತಿಂಗಳು ನಿಮ್ಮ ಭವಿಷ್ಯಕ್ಕೆ ಒಂದು ಭದ್ರ ಬುನಾದಿಯಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.